ಅಕ್ಕಿ, ಗೋಧಿ, ರವೆ, ಮೈದಾ, ಸೇಮಿಯಾ ಅಂದರೆ ಶಾವಿಗೆ ಯಾವುದು ಬಳಸದೆ, ಸಕ್ಕರೆನೂ ಬಳಸದೆ ತುಂಬ ಟ್ರೆಡಿಷ್ನಲ್ ಆಗಿ ಮಾಡಿರೋ ಒಂದು recipe. Welcome to Hema Nagaraj Vlogs. ನಾನು ಹೇಮಾ. ಇದು ತಿಕ್ನೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ದೇವ್ರ ನೈವೇದ್ಯಕ್ಕೆ, ಪೂಜೆಗೆ ಹೇಳಿ ಮಾಡಿಸಿದ ಒಂದು ಪ್ರಸಾದ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದು ಕೇವಲ ಒಂದು ಅರ್ಧ ಚಮಚ ತುಪ್ಪದಲ್ಲಿ ಮಾಡಿರೋ ಅತಿ ಅದ್ಭುತವಾದ ರುಚಿ ಕೊಡುವಂಥ ಒಂದು ಖೀರು. ಇದು ಸ್ವಲ್ಪ ಹೊತ್ತಾದರೆ ಒಂದು ಹಲ್ವಾ ಕನ್ಸಿಸ್ಟೆನ್ಸಿಲಿ ಬರುತ್ತೆ, ಓಕೆನಾ? ಬನ್ನಿ, ಇದು ಯಾವ ರೀತಿ ಮಾಡೋದು. ಕೇವಲ 2 ಚಮಚ ತೊಗೊಂಡಿದ್ದೀನಿ. 2 ಚಮಚಕ್ಕೆ ಅರ್ಧ ಬಾಂಡಿಯಷ್ಟು ಖೀರಾಗಿದೆ ನನಗೆ. ಇದಕ್ಕೆ ನಾನು ನೈಲಾನ್ ಸಾಬುದಾನ, ನಾರ್ಮಲ್ ಸಾಬುದಾನ, ನೀವು ಇಡ್ಲಿಗೆಲ್ಲ ನೆನೆಸ್ತೀರಲ್ಲ ಅದೇ ಸಾಬುದಾನ ತೊಗೊಳ್ರಿ. 2 ಚಮಚ ತೊಗೊಂಡಿರೋದು ನಾನು. ಅಂದರೆ ಒಂದು ದೊಡ್ಡ ಸೌಟು ಅಂತ ಅಂದ್ಕೊಳ್ಳಿ. ಒಂದು ದೊಡ್ಡ ಸೌಟಿಗೆ 5 ಜನ ಊಟ ಮಾಡ್ಬೋದು. ಇದು ಅಷ್ಟು ಚೆನ್ನಾಗಿದೆ ಈ ಅದ್ಭುತವಾದ ಖೀರು. ಇದಕ್ಕೆ ನಾನು ಎಲ್ಲೂ ಸಕ್ಕರೆ ಹಾಕಿಲ್ಲ, ತುಂಬ ಟ್ರೆಡಿಷ್ನಲಾಗಿ ಹೆಲ್ದಿಯಾಗಿ ಮಾಡಿದ್ದೀನಿ. ಅರ್ಧ ಚಮಚ ತುಪ್ಪ, ಅದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ನೀವು. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿವರೆಗೂ ಅಂದರೆ ನಮ್ಮ ಮುಟ್ಟಿದ್ರೆ ಅದು ಸ್ವಲ್ಪ ಬಿಸಿ ಆಗಬೇಕು, ಪ್ಲಸ್ ಅದನ್ನು ಬಾಯಿಗೆ ಹಾಕ್ಕೊಂಡ್ರೆ ಕಟುಮ್ ಅಂತ ನಮಗೆ ಕಡಿಯೋಕ್ಕೆ ಹಾಕಬೇಕು. ಅಲ್ಲಿವರೆಗೂ ನಮಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಡ್ರೈ ರೋಸ್ಟ್ ಮಾಡುವಾಗ ನಾನು ಎಲ್ಲಿ ತುಪ್ಪ ಬಳಸಿಲ್ಲ, ಎಣ್ಣೆ ಬೆಣ್ಣೆ ಇಲ್ಲವೇ ಇಲ್ಲ, ತುಪ್ಪ ಬಳಸೇ ಇಲ್ಲ. ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗುತ್ತೆ. ಒಂದು ಸಲ ಮಾಡಿ. ಶುಕ್ರವಾರ ಅಮ್ಮನ ನೈವೇದ್ಯಕ್ಕೆ, ಶನಿವಾರ ವೆಂಕಟೇಶ್ವರ ನೈವೇದ್ಯಕ್ಕೆ ಹೇಳಿ ಮಾಡ್ತಿರೋಂಥ ಹಲ್ವಾ ಕಮ್ ಖೀರಿದು. ಸೊ ಯೂಶ್ವಲಿ ಖೀರು ಮಾಡಿದಾಗ ಅದು ಖೀರಾಗೇ ಇರುತ್ತೆ. ಇದು ಖೀರು ಮಾಡಿಕೊಂಡು ಸ್ವಲ್ಪ ಹೊತ್ತಾದಮೇಲೆ ಇದು ಹಲ್ವಾ ಕನ್ಸಿಸ್ಟೆನ್ಸಿಗೆ ಬಂದುಬಿಡುತ್ತೆ ನೋಡಿ. ಈ ಥರ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೋಣ. ಕೇವಲ 10 ನಿಮಿಷದ ಪ್ರೊಸೀಜರ್ ಇದು ಖೀರು ಮಾಡೋದು. 8 ನಿಮಿಷದಲ್ಲಿ ಮುಗಿದೋಗುತ್ತೆ. ಇನ್ನು 2 ನಿಮಿಷ ನಾನು ಪ್ಲೇಟಿಂಗ್, ವೀಡಿಯೋ ಪ್ಲೇಟಿಂಗು ಅಂತ ಅಂದ್ಬಿಟ್ಟು ಬೌಲ್ಗೆ ಹಾಕಿದ್ದು 2 ನಿಮಿಷ, ಇಲ್ಲಾಂದರೆ 8 ನಿಮಿಷದಲ್ಲಿ ಫಟಾಫಟ್ ಅಂತ ಮುಗಿದೋಗುತ್ತೆ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನಾನು ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದೀನಿ ಸಾಬುದಾನನ. ಒಂದು ಸಲ ಬಾಯಿಗೆ ಹಾಕೊಂಡು ನೋಡಿ, ಅದು ಕಟುಮ್ ಕುಟುಮ್ ಅಂದರೆ ಎಸ್ ಫೈನ್. ಇದನ್ನು ನಾವು ಪೌಡ್ರ್ ಮಾಡೋಕ್ಕೆ ರೆಡಿಯಾಗಿದೆ ಅಂತ. ಇಲ್ಲಾಂದರೆ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ, ಸ್ಯಾಗಿ ಥರ ಆಗೋಗುತ್ತೆ ನಿಮಗೆ. ಸೊ ಇದು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಷ್ಟೇ ಟೈಮ್ ತೊಗೊಳ್ಳೋದು. ಇದನ್ನು ನಾನು ಡ್ರೈ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಹಾಕ್ಕೊಂಡು ಇದನ್ನು ಏನಿಲ್ಲ 2 ಸೆಕೆಂಡಲ್ಲಿ. ಆದರೆ ಒಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ಇದನ್ನು ಪಲ್ಸ್ ಮೋಡಲ್ಲಿ ನೀವು ಗ್ರೈಂಡ್ ಮಾಡಬೇಕಾಗತ್ತೆ. ಇಡ್ಲಿ ದೋಸೆಗೆಲ್ಲ ಮಸಾಲೆಗೆಲ್ಲ ರುಬ್ತಿರಲ್ಲ ಒಂದೇ ಸಲ, ಆ ಥರ ರುಬ್ಕೊಂಬೇಡಿ, ಪಲ್ಸ್ ಮೋಡಲ್ಲಿ ಮಾಡ್ಕೊಳ್ಳಿ. ಮತ್ತು ಅದೇ ಬಾಂಡಿ ತೊಗೊಂಡು ನಾನು ಹೇಳ್ದನ್ನ ಅರ್ಧ ಚಮಚ ತುಪ್ಪ, ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ದ್ರಾಕ್ಷಿ ಗೋಡಂಬಿ ಅದೇ ಥರನೂ ಹಾಕ್ಕೊಳ್ಬೋದು. ತುಪ್ಪದಲ್ಲಿ ಹಾಕಿದ್ರೆ ಇನ್ನೂ ರುಚಿ ಜಾಸ್ತಿ ಅಂತ. ಈಗ ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ನಿಮ್ಮ ಹತ್ರ ಇದು ಪಿಸ್ತಾ ಇದ್ದರೆ ಅದು ಹಾಕ್ಕೊಳ್ಳಿ, ಬಾದಾಮಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸಿ ಅದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಇದೇ ತುಪ್ಪ, ಅದೇನು ಹಾಕಿದ್ನೋ ಕಾಲು ಚಮಚ ತುಪ್ಪಕ್ಕೆ ನಾನು ಪಲ್ಸ್ ಮೋಡಲ್ಲಿ ಫೈನ್ ಪೌಡ್ರು ಮಾಡ್ಕೊಂಡಿರೋ ಸಾಬುದಾನ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲಿವರೆಗೆ ಫ್ರೈ ಮಾಡ್ಕೊಳ್ಬೇಕು ಅಂದರೆ ನಾನು ನಿಮಗೆ ಕನ್ಸಿಸ್ಟೆನ್ಸಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಅದು ಗೊತ್ತಾಗ್ಬಿಡುತ್ತೆ ನಮಗೆ, ಒಂಥರ ಉಂಡೆ ಉಂಡೆ ಥರ ಬರುತ್ತೆ ನೋಡಿ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಂಬಿಡೋಣ ಇದನ್ನು.
ಇಲ್ಲಿವರೆಗೂ ಫ್ರೈ ಮಾಡಿಕೊಂಡು ನೋಡಿ, ಅದು ಉಂಡೆ ಉಂಡೆ ಥರ ನಿಮ್ಗೆ ಗೊತ್ತಾಗ್ತಿದೆ ಕನ್ಸಿಸ್ಟೆನ್ಸಿ. ನಾನು ಹಾಕಿದ್ದು ಒಂದು ಸೌಟ್ ಅಂದರೆ 2 ಸ್ಪೂನು ಎಷ್ಟಾಗಿದೆ ನೋಡಿ. ಇದಕ್ಕೆ ನಾನು ಈಗ 2 ಸ್ಪೂನ್ ಅಂದರೆ ಒಂದು ಸೌಟಷ್ಟು ನಾನು ಸಾಬುದಾನ ತೊಗೊಂಡ್ರೆ 4 ಸೌಟಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. 4 ಸೌಟ್ ನೀರು ಬೇಕೇ ಬೇಕು. 4 ಸೌಟು ನಾರ್ಮಲ್ ನೀರು, ಬಿಸಿ ನೀರು ಹಾಕಬೇಕು ಅಂತೆಲ್ಲ, ಯಾಕಂದರೆ ಅದು ಹೆಂಗೋ ಕುದೀತಾ ಇರುತ್ತೆ. ಸಾಬುದಾನ ಮಿಕ್ಸರ್ ತುಪ್ಪದಲ್ಲಿ ಹುರಿದಿರ್ತೀವಲ್ಲ, ಅದಕ್ಕೆ ಚೆನ್ನಾಗಿ ಒಂದು 4 ಸೌಟ್ ನೀರು ಬೇಕು. ಮತ್ತು ಅದನ್ನು ಮುಚ್ಚಿಟ್ಬಿಟ್ಟು ಮತ್ತೆ 2 ಸೌಟ್ ಹಾಕ್ತೀನಿ. ನಾನು ಹೇಳಿದ್ನಲ್ಲ, ನಾವು ಹಾಕಿರೋದು ಕಮ್ಮಿ ಕ್ವಾಂಟಿಟಿ, ನಮ್ಗೆ ಅರ್ಧ ಬಾಣಲಿಯಷ್ಟು ನಮಗೆ ಸಾಬುದಾನ ಖೀರ್ ಅಥವಾ ಹಲ್ವಾ ರೆಡಿ ಆಗುತ್ತೆ. ಈ ಸ್ಟೇಜಲ್ಲಿ ನೀವು ಬೇಕಾದ್ರೆ ಫುಡ್ ಕಲರ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಯಾವ ಫುಡ್ ಕಲರು ಆ್ಯಡ್ ಮಾಡ್ಕೊಳ್ತಿಲ್ಲ, ಯಾಕಂದರೆ ನಾನಿಲ್ಲಿ ಬಳಸ್ತಾ ಇರೋದು ಆರ್ಗ್ಯಾನಿಕ್ ಬೆಲ್ಲ. ಆರ್ಗ್ಯಾನಿಕ್ ಬೆಲ್ಲ ಹಾಕೋದ್ರಿಂದ ಯಾವ ಫುಡ್ ಕಲರು ಅದಕ್ಕೆ ಸೆಟ್ ಆಗೋಲ್ಲ, ಅದು ಬೆಲ್ಲದ್ದು ಕನ್ಸಿಸ್ಟೆನ್ಸಿನೇ ಬಂದುಬಿಡುತ್ತೆ ನಮಗೆ. ಸೊ ಮತ್ತೆ ನೋಡಿ, ಇನ್ನೊಂದು 2 ಸೌಟ್ ನೀರು, ಟೋಟಲಾಗಿ ನಾನು 4 + 6, 6 ಸೌಟ್ ನೀರು ಹಾಕಿದ್ದೀನಿ ಇದಕ್ಕೆ. ಕೇವಲ 1 ಸೌಟು ಸಾಬುದಾನ, ಆಲ್ಮೋಸ್ಟ್ 3/4 ಸೌಟ್ ಅಂದ್ಕೊಳ್ಳಿ ಅಷ್ಟಕ್ಕೆ ನಾನು ನೋಡಿ ಈಗ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಚೆನ್ನಾಗಿ ಬೆಂದಿದೆ ಅದು. ಪೌಡ್ರ್ ಬೇರೆ ಮಾಡಿರ್ತೀವಿ ಅಲ್ವಾ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ ನಾನು ಅರ್ಧ ಕಪ್ಪಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ನೀವು ಸಕ್ಕರೆ ಹಾಕಿ ಮಾಡಿದ್ರೆ ಟೇಸ್ಟ್ ಬರೋಲ್ಲ ನಿಮಗೆ, ಬೆಲ್ಲ ಹಾಕೇ ಮಾಡಬೇಕು. ನಿಮ್ಮ ಹತ್ರ ನಾರ್ಮಲ್ ಬೆಲ್ಲ ಇದ್ದರೆ ಅದನ್ನು ಕರಗಿಸ್ಕೊಂಡು ಸೋದಿಸ್ಕೊಂಡು ಅದನ್ನು ಆ್ಯಡ್ ಮಾಡ್ಬೋದು ನೀವು, ಬಟ್ ಸಕ್ಕರೆ ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಕೊನೆಗೆ ದ್ರಾಕ್ಷಿ ಹಾಕ್ಬಿಟ್ರೆ ಇವತ್ತಿನ ಅದ್ಭುತವಾದ ಪ್ರಸಾದ ರೆಸಿಪಿ ರೆಡಿಯಾಗಿದೆ. ನಾವು ಬಳಸಿರೋದು ಕೇವಲ ಒಂದು ಅರ್ಧ ಚಮಚ ಅಥವಾ 2 ಚಮಚ ಸಾಬುದಾನಕ್ಕೆ ಅರ್ಧ ಬಟ್ಲಷ್ಟು ಖೀರಾಗಿದೆ. ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.